ಹತ್ತಾರು ಸಾವಿಗೀಡಾಗಿದೆ. ಕಾರಣ ಏನಂದ್ರೆ, ಬೆಂಗಳೂರು ನಗರದಲ್ಲಿ ಒಣಗಿದ ಮರಗಳು, ರಂಬೆ ಕೊಂಬೆಗಳನ್ನು BBMP ಅರಣ್ಯ ಘಟಕ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸಿದ ಕಾರಣ ಸಾವಿಗೀಡಾಗ್ತಾ ಇದ್ದಾರೆ. ಈ BLG ಸ್ವಾಮಿ ಇದನ್ನೇ ದರೋಡೆಕೋರ. BLG ಸ್ವಾಮಿಗೆ ಹಣ ಕೊಟ್ಟರೆ ಮಾತ್ರ ಮರದ ಒಣಗಿರೋ ರಂಬೆ ಕೊಂಬೆ ತೆಗಿತಾನೆ. ಇಲ್ಲ ಅಂದ್ರೆ ಅವ್ರ ಬಡವರಿಗೆ ಅರ್ಜಿ ಕೊಟ್ರೆ 3 ವರ್ಷ ಆದ್ರಲ್ಲ 10 ವರ್ಷ ಆದ್ರೂ ಕಸದ ಬುಟ್ಟಿ ಬಿಸಾಕ್ತಾನೆ. ಒಂದು ಮರಕ್ಕೆ ಕನಿಷ್ಠ ಪಕ್ಷ ಅಂದ್ರೆ 2ರಿಂದ 5 ಲಕ್ಷವನ್ನು ಬೇಡಿಕೆ ಇಡ್ತಾನೆ. ಯಾರು 5 ಲಕ್ಷ ಕೊಡೋ ಶಕ್ತಿ ಇಲ್ಲ. ಹಂಗಾಗಿ ಜನಗಳು ಇವತ್ತೆಲ್ಲ ಸಾವಿಗೀಡಾಗ್ತಾರೆ. ಈ ಸಾವಿಗೆ ಕಾರಣ ಕಾರ್ಯಕರ್ತ BLG ಸ್ವಾಮಿ. ಈ BLG ಸ್ವಾಮಿ ಮೇಲೆ ಹನುಮಂತ ನಗರ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಇದುವರೆಗೂ ಅವನು ರಾಜಕೀಯ ಪ್ರಭಾವದಿಂದ ಬಂಧಿಸಲಾಗ್ಲಿಲ್ಲ. ಅವನ ಕೂಡಲೇ ಬಂಧಿಸಬೇಕು, ಜೈಲು ಕಳಿಸ್ಬೇಕು. ತಪ್ಪಿಸ್ತ ಈ ಅಧಿಕಾರಿನ ಕೂಡಲೇ ಸೇವೆಯಿಂದ ಅಮಾನತು ಮಾಡಬೇಕು. ಮತ್ತೆ ಸ್ವತಂತ್ರ ಕುಟುಂಬಕ್ಕೆ 50 ಲಕ್ಷ ಪರಿಹಾರ ಕೊಡ್ಬೇಕಂತೇಳಿ ಇವತ್ತು ರಾಷ್ಟ್ರೀಯ ಅಂಬೇಡ್ಕರ್ ಸೇನೆಯಿಂದ ಈ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ.
ಅರಣ್ಯ ಸಚಿವರಿಗೆ ಮತ್ತೆ ಇವರಿಗೆ ನೀವು ಲೋಕಾಯುಕ್ತರಿಗೆ ಇದ್ರ ವಿರುದ್ಧ ಒಂದು ಇದು ಮೆಮೊರಾಂಡಮ್ ಕೊಡ್ತಾ ಇದ್ದೀರಾ?
ಈಗ ಆಲ್ರೆಡಿ ಅರಣ್ಯ ಸಚಿವರಿಗೆ ಇವ್ರ ಮೇಲೆ ಒಂದು ಸುಮಾರು 5-6 ಪಿಟಿಷನ್ ಹೋಗಿದ್ದಾವೆ. ಅರಣ್ಯ ಸಚಿವರು ಗೊತ್ತಾಗಿ ಇವನ್ನ ಕೂಡಲೇ ಎತ್ತಂಗಡಿ ಮಾಡಿ ಅರಣ್ಯ ಇಲಾಖೆಯಲ್ಲಿ ಯಾವುದೇ ಹುದ್ದೆಯನ್ನು ಕೊಡದೆ ವೇಟಿಂಗ್ ಇಟ್ಟಿದ್ದಾರೆ. ಅವನ ಮುಂದೆ ಯಾವುದು ಕೊಡಬಾರ್ದು, ಯಾವುದು ಪ್ರಮುಖ ವಿಭಾಗಕ್ಕೆ ಅವನ್ನ ಕೊಡಬಾರ್ದು, ಯಾವುದು ನಾನ್ ಎಕ್ಸಿಕ್ಯೂಟಿವ್ ಕೊಡಬೇಕು ಅಂತ ಹೇಳಿ ಅರಣ್ಯ ಸಚಿವರಿಗೆ ಮನವಿ ಮಾಡ್ತೀವಿ ಇವತ್ತು.
ಹೆಸರು ಸರ್, ಹೆಸರು?
ಹೆಸರು ಶ್ರೀನಿವಾಸ್ ಅಂತ ಹೇಳಿ, ಅರಣ್ಯ ಪರಿಸರ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು.
ಇವತ್ತು ಬೆಂಗಳೂರಿನ 8 ವಲಯಗಳಲ್ಲೂ ಸಹ BBMP ಅರಣ್ಯ ಘಟಕ ಕಾರ್ಯನಿರ್ವಹಿಸ್ತಾ ಇದೆ. ಈ BGLG ಸ್ವಾಮಿ ಅಂತ ಒಬ್ಬ DCF ಅಧಿಕಾರಿ ಕಳೆದ 1.5-2 ವರ್ಷಗಳಿಂದ ಬಂದು ಇಲ್ಲಿ ಕಾರ್ಯನಿರ್ವಹಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರು ಕೆಲಸವನ್ನ ಸರಿಯಾಗಿ ಮಾಡದೆ, ಯಾರು ಅವ್ರಿಗೆ ದುಡ್ಡು ತಗೋಗಿ ಬೇಗ ಸೂಟ್ ಕೇಸ್ ಕೊಡ್ತಾರೋ, ಬೇಗ ದುಡ್ಡು ಲಕ್ಷ ಲಕ್ಷ ಕೊಡ್ತಾರೋ ಅಂಥವ್ರಿಗೆ ಮಾತ್ರ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸಾಮಾನ್ಯ ಜನಗಳು ಕೊಟ್ಟಂತ ಕಂಪ್ಲೇಂಟನ್ನ ಕಸದ ಬುಟ್ಟಿಗೆ ಎಸೆದಿದ್ದಾರೆ. ಇದರಿಂದ ಸುಮಾರು 10ಕ್ಕೂ ಹೆಚ್ಚು ಜನ ಅಮಾಯಕರದ್ದು ಪ್ರಾಣ ಕಳ್ಕೊಂಡಿದ್ದಾರೆ. ಅಕ್ಷಯ್ ಅನ್ನೋ ಹುಡುಗ ಗಿರಿನಗರದಲ್ಲಿ ಸುಮಾರು 6 ತಿಂಗಳಿಂದ ಅವ್ರ ಮನೆಯವ್ರು ಬಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಮರ ಒಣಗೋಗಿದೆ, ಅದನ್ನ ತೆಗೆಸಿ ನಮ್ಗೆ ವ್ಯವಸ್ಥೆ ಮಾಡಿಕೊಡಿ ಅಂತ ಅಂದ್ಬಿಟ್ಟು. ಅವರು ಬಡವರು ಅವ್ರ ಹತ್ರ ದುಡ್ಡು ಡಿಮ್ಯಾಂಡ್ ಮಾಡ್ತಾರಲ್ಲ, ಅವ್ರ ಹತ್ರ ದುಡ್ಡಿಲ್ಲ ಅಂತ ಹೇಳೋ ಕಾರಣಕ್ಕೆ ಆ ಮರ ತೆಗ್ಸಲ್ಲ. ಆ ಮರ ಅವನ ಮೇಲೆ ಬಿತ್ತು, ಅಕ್ಷಯ್ ಪ್ರಾಣ ಕಳ್ಕೊಂಡ. ಇದರಿಂದ ನಾವು ಸರ್ಕಾರಕ್ಕೆ ಏನೋ ಡಿಮ್ಯಾಂಡ್ ಮಾಡಿದ್ರೆ ಅವಾಗ PGL ಸ್ವಾಮಿ ಕೇಳಿದ್ರೆ ಅವರು ಯಾರು ಬಂದಿಲ್ಲ ಹಂಗೆ ಹಿಂಗೆ ಅಂತ ಉಡಾಫೆ ಉತ್ತರ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ನಾವು ಪರಿಹಾರ ಕೊಡಿ ಅಂದ್ರೆ ಅದ್ರ ಬಗ್ಗೆ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಅದಕ್ಕೋಸ್ಕರ ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ಮತ್ತು ಇವತ್ತು ರಾಜ್ಯ ರೈತ ಸಂಘ, ಸರ್ವೋದಯ ಪಕ್ಷ, ಸಮತಾ ಸೈನಿಕ ದಳ, ನಾವೆಲ್ಲ ಸಂಘಟನೆಯವರು ಒಟ್ಟಾಗಿ ಏನು BBMP ಅರಣ್ಯ ಘಟಕದಲ್ಲಿ ಮರ ಬಿದ್ದು ಪ್ರಾಣವನ್ನು ಕಳ್ಕೊಂಡಿದ್ದಾರೆ, ಅವರೆಲ್ಲರ ಕುಟುಂಬಕ್ಕೂ 50 ಲಕ್ಷ ಸರ್ಕಾರದಿಂದ BBMP ಇಂದ ಪರಿಹಾರ ಘೋಷಣೆ ಮಾಡಬೇಕು. ಆ ಸರ್ಕಾರದಿಂದ ಒಂದು ನೌಕರಿಯನ್ನ ಅವ್ರಿಗೆ ಕೊಡಬೇಕು ಅಂತ ಅಂದ್ಬಿಟ್ಟು ನಾವು ಇವತ್ತು ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ.
BLG ಸ್ವಾಮಿನ
BLG ಸ್ವಾಮಿಯನ್ನ ಬಂಧಿಸಿ ಜೈಲಿಗೆ ಕಳಿಸ್ಬೇಕು ಅಂತ ಅಂದ್ಬಿಟ್ಟು ನಾವು
ಅದು ಬೆಂಗಳೂರು ನಾಗರಿಕರನ್ನ ಉಳಿಸ್ಬೇಕು. ಬೆಂಗಳೂರು ಯಾವುದೋ ಮುಂದೆ ಮತ್ತೆ ಮುಂದೆ ಆಗ್ತಕ್ಕಂಥ ಯಾವ ಮರಗಳಿಂದ ಯಾವ್ದು ಅನಾಹುತ ಆಗುತ್ತೆ ಅದನ್ನ ತಪ್ಪಿಸ್ಬೇಕು. ಈ ಕೂಡಲೇ ಸರ್ಕಾರ ತುರ್ತಾಗಿ ಕ್ರಮ ಕೈಗೊಂಡು ತಪ್ಪಿಸ್ಬೇಕು. ಮುಂದೆ ಯಾವುದೇ ರೀತಿ ಅನಾಹುತಗಳು ಆಗ್ಕೂಡ್ದು. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಇಲ್ಲಿಂದ ಆಚೆಗೆ. ಯಾಕಂದ್ರೆ ಅವರು ಏನು ಮದ ಬಂದಿದ್ದಾರೆ, ಮಂದ ಚರ್ಮ, ಆ ಒಂದು ಬೇಜವಾಬ್ದಾರಿ ಉಡಾಪತನ ಇಲ್ಲಿಂದ ಬಿಟ್ಟು ಇಲ್ಲಿಂದ ಆಚೆಗೆ ಅವರು ಮುಂದೆ ಯಾವುದೇ ಅನಾಹುತ ಆಗದೇ ಇರೋ ರೀತಿಯಲ್ಲಿ ಅವರು ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ ಸರ್. ನಾಗರಿಕರ ಪ್ರಾಣ ಏನ ಇದಾಗ್ತಾ ಇದೆ, ಆ ನಾಗರಿಕರನ್ನ ಉಳಿಸ್ಬೇಕು ಅಂತೇಳಿ ನಮ್ಮ ಬೇಡಿಕೆ.
ಅಣ್ಣಜಯ ಮಾಡ್ಬಿಟ್ಟು ಕಳಿಸ್ಬೇಕು ನಮ್ಗೆ ಆಮೇಲೆಲ್ಲ.
ನಮಸ್ಕಾರ. ಡಾಕ್ಟರ್ ಸತ್ಯಮೂರ್ತಿ, ಸಾಹಿತಿ.
ಒಂದ್ ನಿಮಿಷ, ರೈತ ಸಂಘದಿಂದ ಒಂದು ಮಾತಾಡ್ಬೇಕು. ರೈತ ಸಂಘದವರು ಯಾರು
ಕರ್ನಾಟಕ ರಾಜ್ಯ ರೈತರ ಸಂಘ, ಸರ್ವೋದಯ ಕರ್ನಾಟಕ ಪಕ್ಷ, ಸವ್ಯಸಾಚಿ ಅಂತ. ಇದು ಇವತ್ತೇನಾಗಿದೆ, ಮರಗಳು ಬಿದ್ದುಬಿಟ್ಟು 10 ಜನದ ಏನು ಸಾವಾಗಿದೆ. ಈಗ ಅಕ್ಷಯ್ ಅನ್ನೋ ಹುಡುಗ ಮುಂಚೆನೆ ಕಂಪ್ಲೇಂಟ್ ಕೊಟ್ಟಿದ್ದ. ಇವ್ರು DCF ಸ್ವಾಮಿ ಅವರು ಡಿಮ್ಯಾಂಡ್ ಮಾಡಿದ್ರು 2 ಲಕ್ಷ ರೂಪಾಯಿ. ಅದು ತೀರಾ ಇದು ಏನಂತಂದ್ರೆ, ಈ ಮುನ್ನೆಚ್ಚರಿಕೆ ಕೊಟ್ರು ಇವ್ರು ಡಿಮ್ಯಾಂಡ್ ಮಾಡ್ತಾರೆ ಅಂತಂದ್ರೆ ಅದು ತಪ್ಪು. ಅದು ಈಗೇನಿದೆ ಅದು ಕ್ರಮ ಕೈಗೊಂಡು ಅವರನ್ನು ಅಮಾನತು ಮಾಡಬೇಕಾಗುತ್ತೆ, ನ್ಯಾಯ ದೊರಕಿಸ್ಕೊಡ್ಬೇಕು ಆ ಕುಟುಂಬಕ್ಕೆ. ಆಮೇಲೆ ಆ ಕುಟುಂಬದಿಂದ ಯಾರಿಗಾನ ಒಬ್ರಿಗೆ ಒಂದು ಗೌರ್ಮೆಂಟ್ ಕೆಲಸ ಅನ್ನೋದು ಕೊಡ್ಬೇಕಾಗುತ್ತೆ. ಆಮೇಲೆ ಏನು ಪರಿಹಾರ ಇದೆ ಅದು ಕೊಡ್ಲೇಬೇಕಾಗುತ್ತೆ. ಜೈ ಭೀಮ್, ಜೈ ಜೈ ಜವಾನ್, ಜೈ Kisan.
ಈಗ BGL ಸ್ವಾಮಿ ಮತ್ತೆ ಅವ್ರ ಕುಟುಂಬದ ಮೇಲೆ ಇದು ಆರೋಪಗಳಿದಾವಲ್ಲ, ಇದನ್ನ ನೀವು ದೊಡ್ಡ ಮಟ್ಟಕ್ಕೆ ಕೊಂಡೊಯ್ತೀರಾ? ಇದ್ರ ಬೇರೆ ಹೋರಾಟ ಮಾಡ್ತೀರಾ ಮತ್ತೊಂದು?
ಹೌದು ಸರ್, ಅದನ್ನ ಮಾಡೋದಕ್ಕೆ ಅಂತಾನೆ ಈ ವೇದಿಕೆನ ನಮ್ಮ ಗೋಪಾಲ್ಜಿ ಅವರು ಸೃಷ್ಟಿ ಮಾಡಿದ್ದಾರೆ.
ಇವತ್ತು ನಾಂದಿ ಆಡಿದೀವಿ.
ಅದನ್ನ ನಾಂದಿ ಆಡಿದೀವಿ, ಮುಂದಿನ ದಿನದಲ್ಲಿ ಮಾಡೇ ಮಾಡ್ತೀವಿ, ಸೆಷನ್ ಟೈಮಲ್ಲಿ ಮಾಡೇ ಮಾಡ್ತೀವಿ.
ಮುಂದಿನ ದಿನಗಳಲ್ಲಿ ಸೆಷನ್ ನಡೀತದಲ್ಲ, ಅವಾಗ ನಾವು ಹೋರಾಟ ಮಾಡ್ತೀವಿ.
ಹೆಸರು ಹೇಳಿ ಸರ್.
ಸವ್ಯಸಾಚಿ.
ನಾವೇ ಮೀಡಿಯಾ ಆಗಿ.